ಹೇಳಿ.
ಅದು ನಮ್ಮ ಅಜ್ಜಾರ ಹಯಾತಿನ ಹಯಾತಿ ಒಳಗೆ ಪ್ಲಾಟನ್ನು ಖರೀದಿ ಮಾಡಿದರು. ಇನ್ನು ಮಟಾನು ಅವರು ಬಂದು ನಮ್ಮ ಡಾಕ್ಯುಮೆಂಟ್ಸ್ ಒಪ್ಪಿಗೆ ಆಗಿಲ್ಲ. ಡಾಕ್ಯುಮೆಂಟ್ಸ್ ಸರಿಪಡಿಸಲು ಅವರಿಗೆ ನಾವು ಹೋಗಿ ಕೇಳಿದ್ದು, ಅವರಿಗೆ ಮಾಡಿದ್ದು. ಆಮ್ಯಾಗ ನಮ್ದು ಹೆಣ್ಬಿಲ್ಲು ಹಂಚಿದ್ದು ನಮ್ಮ ಅಪ್ಪಾರು ಇದ್ದಾಗ. ಅವ್ರೊಬ್ಬರು ಬಂದು ಸಪ್ಲಿಮೆಂಟ್ ಮಾಡಲಿಲ್ಲ. ಅವರು ಅವ್ರು ಸಪ್ಲಿಮೆಂಟ್ ಮಾಡಲಿಲ್ಲ. ಅವ್ರ ಜಾಗ ಅವರಿಗೆ ಸಿಗುವಲ್ತು ಅಲ್ಲಿ. ಅವ್ರವ್ರ ಜಾಗ ಅವರಿಗೆ ಸಿಗುವಲ್ತು. ಆದ ಕಾರಣ ನಾವು ಇಲ್ಲಿ ಟಿ ವಿಯಲ್ಲಿ ಹಾಕುತ್ತಿದ್ದೇವೆ. ಅವರು ಬಂದು ನಮ್ಮ ಇಲ್ಲಿ ಕೃಷ್ಣ ಟಾಕೀಸ್ ಅಂತಲೇ ನಮ್ಮ ಸೈಕಲ್ ಅಂಗಡಿ ಐತಿ, ಅಲ್ಲಿ ಕಾಗದ ಪತ್ರವನ್ನು ಒಪ್ಪಿಸಬೇಕು. ಅವ್ರ ಜಾಗವನ್ನು ಅವ್ರು ತೋರ್ಸ್ ತೋರಿಸ್ಕೊಡುತ್ತೇವೆ.
ಯಾರವರು?
ಹಯ ಅವ್ರು ಪ್ಲಾಟ್ ತೊಗೊಂಡು ತೊಗೊಂಡು ಅಂತಾರು. ನಮ್ಮ ಅಪ್ಪಾರ ಹುಸೇನ್ ಸಾಬ್, ಮನೋಹರ್ ಸಾಬ್ ಖಲೀಫ್ ಅವ್ರ ಹಯಾತಿನ ಅಂತಲೂ ಪ್ಲಾಟ್ ತೊಗೊಂಡವರು.
ಹ್ಞೂ
ಅವರು ನಮ್ಮ ಅಪ್ಪರಾದ ಸೈಫುದ್ದೀನ್ ಹುಸೇನ್ ಸಾಬ್ ಕಲಾದಿ ಅವ್ರ ಹಯಾತಿನ ಪ್ಲಾಟನ್ನು ತೊಗೊಂಡವರು.
ಹ್ಞೂ
ಆದ ಕಾರಣ ನಮ್ಮ ಮನೆಯಲ್ಲಿ ಭಾಳ ಅದ್ರ ಸಂಬಂಧ ಭಾಳ ಕಿರಿಕಿರಿ ಭಾಳ ಆಗತೈತೆ ನನಗೆ. ಏನು ಭಾಳ ಕಿರಿಕಿರಿ ಆಗೈತಿ. ನಮ್ಮ ತಂಗಿಗಳು, ನಮ್ಮ ಅವ್ವಾರ್ದು ಭಾಳ ಕಿರಿಕಿರಿ ಆಗಾಕತ್ತೈತಿ. ಅದ್ರ ಸಂಬಂಧ ನಾನು ನಾವು ಟಿ ವಿ ಮುಖಾಂತರ ನಾ ಟಿ ವಿ ಮುಖಾಂತರ ಅದನ್ನು ಇದು ಮಾಡಾಕತ್ತೀನಿ.
ತಮ್ಮ ಹೆಸರು?
ನಮ್ಮ ಹೆಸರು ಸಿಕಂದರ್ ಸೈಫುದ್ದೀನ್ ಕಲಾದಿ, ಕೃಷ್ಣ ಟಾಕೀಸ್ ರೋಡ್, ರಾಮದುರ್ಗ.
ಏನಾಗಿದೆ ಅಂದ್ರೆ, ರಾಮದುರ್ಗ ತಾಲೂಕಿನ ತುರ್ನೂರು ಭಾಗದಲ್ಲಿ ಸರ್ವೆ ನಂಬರ್ ಏಳ್ನೂರ ಅರವತ್ತರಲ್ಲಿ ಏನು ಒಂದುನೂರ ಎಪ್ಪತ್ತು ಪ್ಲಾಟ್ಗಳನ್ನ ಏನು ಒಂದು ಕಲಾದಗಿ ಕುಟುಂಬದವರು ಈ ಪ್ಲಾಟನ್ನು ಮಾಡಿದರು. ಇದು ಏನಾಯಿತು, ತಾಯಿಯ ಆಸ್ತಿ, ತಾಯಿ ತವರು ಮನೆಯ ಆಸ್ತಿ. ಈ ಆಸ್ತಿಯನ್ನು ಏನು ಮಾಡಿದರು ಅವರು, ಮಾವನವರು ಮೊದಲ ಒಂದು ಎನೆಯನ್ನು ಮಾಡಿಸಿದ್ರು, ಒಂದೇ ಒಂದು ಎನೆ. ಆಮೇಲೆ ಏನಾಯಿತು, ಅದ್ರ ಪ್ರಕಾರ ಒಂದಿಷ್ಟನ್ನು ಮಾರಾಟ ಮಾಡಲಿಕ್ಕೆ ಅವರು ಅನುಕೂಲ ಮಾಡಿಕೊಂಡ್ರು. ಆ ಟೈಮ್ನಲ್ಲಿ ಅನುಕೂಲ ಆಗಲಿಲ್ಲ, ಮಾರಾಟವನ್ನು ಮಾಡಲಿಲ್ಲ. ಆಮೇಲೆ ಮಗಳಿಗೆ ಬಿಟ್ಟುಕೊಟ್ರು ಅವ್ರು. ಮಗಳಿಗೆ ಬಿಟ್ಟು ಕೊಟ್ಟ ಮೇಲೆ ಮಗಳು ಏನು ಮಾಡಿದ್ಲು, ಗಂಡನಿಗೆ ಏನು ಒಂದು ಹಸ್ತಾಂತರ ಮಾಡಿದ್ಲು ಅಧಿಕಾರ. ಇಷ್ಟ ನಮ್ಮ ತಂದೆಯವರ ಆಸ್ತಿ ಐತಿ, ಅದನ್ನು ನೀವು ಇದನ್ನು ಮಾಡಿರಿ ಅಂತೇಳಿ. ತಂದೆಯವರು ಏನು ಮಾಡಿದರು, ಎನೆ ಪ್ಲಾಟನ್ನು ಮಾಡಿದರು, ಕೆ ಜಿ ಪಿ ಮಾಡಲಿಲ್ಲ. ಕೆ ಜಿ ಪಿ ಮಾಡಿದ ಕುರಿತು ಏನೈತಿ, ಆವಾಗ ಒಂದುನೂರ ಎಪ್ಪತ್ತು ಪ್ಲಾಟ್ಗಳನ್ನು ನಾಲ್ಕು ಹಂತಗಳಲ್ಲಿ ಎನೆಯನ್ನು ಮಾಡಿದರು. ಆ ಎನೆ ಮಾಡಿದ ಪ್ರಕಾರ ಒಂದಿಷ್ಟು ಜನರಿಗೆ ಅವಾಗ ಇವರು ಏನು ಮಕ್ಕಳು ಏನಿದ್ರಲ್ಲ, ಒಟ್ಟೆ ಐದು ಜನ ಅಲ್ಲ, ಹಾಂ ಐದು ಜನ ಮಕ್ಕಳು, ಒಬ್ಬ ಗಂಡು ಮಗ, ಅಂದ್ರೆ ಆರು ಜನ ಟೋಟಲಿ.
ಹಾಂ, ಆರು ಜನ.
ಆರು ಜನರಲ್ಲಿ ಏನಿದೆ, ಅವರು ವಯಸ್ಸಿಗೆ ಬಂದಿದ್ದರು. ವಯಸ್ಸಿಗೆ ಬಂದರೂ ಕೂಡ ಅವರು ತಂದೆಯವರು ಅವ್ರಿಗೆ ಏನು ಒಂದು ಚಟಗಳ ಇರುವುದರಿಂದ ಅವರು ಮಾನಸಿಕ ಹಿಂಸೆ ಆಗಿದ್ದರು. ಮಾನಸಿಕ ಹಿಂಸೆ ಇರುವುದರಿಂದ ಅವರು ಒಂದು ಅವರ ಸೈಫುದ್ದೀನ್ ಹುಸೇನ್ ಸಾಬ್ ಕಲಾದಗಿ ಅವರು ಒಂದು ಪಾಂಪ್ಲೆಂಟನ್ನು ಬಿಡುಗಡೆ ಮಾಡಿದರು. ಇಲ್ಲ, ಇದು ಪೂರ್ತಿ ಎನೆ ಆಗಿರೋದು, ಪ್ಲಾಟ್ಗಳನ್ನು ನಾವು ಗುರುತಿಸಿಲ್ಲ, ಯಾರಿಗೆ ದಾಖಲಾತಿಗಳನ್ನು ಮಾಡಿಕೊಟ್ಟಿದ್ದಾರೆ ನಮ್ಮ ಮಾವನವರು, ಅವರು ಬಂದು ಈ ಪ್ಲಾಟ್ಗಳನ್ನು ತೆಗೆದುಕೊಳ್ಳಬೇಕು ಅಂತ ಹೇಳಿದರು. ಆ ಇವತ್ತು ಅವತ್ತು ಏನಿದೆ, ಒಂದು ಐದು ನೂರು ರೂಪಾಯಿ ಆರುನೂರು ರೂಪಾಯಿಗೆ ಒಂದೊಂದು ಪ್ಲಾಟ್ಗಳನ್ನು ಮಾರಾಟ ಮಾಡಿದ್ದಾರೆ ಅಂತೇಳಿ ಕಂಡು ಬರ್ತಾ ಇದೆ. ಆದರೆ ವಯಸ್ಸಿಗೆ ಬಂದಂಥ ಮಕ್ಕಳ ಯಾವುದೇ ಸಹಿಯನ್ನು ಪಡೆಯದೆ ಅವರು ಈಗ ಏನೋ ಒಂದಿಷ್ಟು ಉದ್ಯಮಿಗಳು, ವ್ಯಾಪಾರಸ್ಥರು, ಆಮೇಲೆ ಒಂದಿಷ್ಟು ಪ್ರೊಫೆಸರ್ಗಳು, ಒಂದಿಷ್ಟು ಕಿರಾಣಿ ವರ್ತಕರು, ಇದರಲ್ಲಿ ಏನು ಅವರನ್ನು ಇವರನ್ನು ಏನೋ ಒಂದು ಮರೆಮಾಚದೆ ಅವರಿಗೆ ಪಸಲಾಯಿಸಿ ಅವರ ಕಡೆಯಿಂದ, ಅಂದ್ರೆ ಅನಕ್ಷರಸ್ಥರು ಅವರು, ಅವರು ಶಾಲೆ ಕಲಿಯದ ಅನಕ್ಷರಸ್ಥರು, ಅವ್ರ ಕಡೆಯಿಂದ ಪ್ಲಾಟ್ಗಳನ್ನು ಖರೀದಿ ಮಾಡಿ ಅವರಿಗೆ ಒಂದು ಹಣಕಾಸಿನ ಮಜ್ಜಿಗೆ ಅಂತೇಳಿ ಅಣಿ ಆಣಿ ಕ ಆಣಿಗೆ ಹೇಗೆ ಕುಡಿಸ್ತಾರಲ್ಲ ಹಾಗೆ ಎರಡುನೂರು ಒಂದು ನೂರು ರೂಪಾಯಿಗಳಗಟ್ಟಲೆ ಕೊಟ್ಟು ಅವರ ಕಡೆಯಿಂದ ಪ್ಲಾಟ್ಗಳನ್ನು ಮರೆಸ್ಕೊಂಡಿದ್ದಾರೆ. ಅದು ನಮಗೆ ಇತ್ತೀಚೆಗೆ ಏನು ಒಂದು ನಾವು ಈ ದಾಖಲಾತಿಗಳನ್ನು ಚೆಕ್ ಮಾಡುವಾಗ ಒಂದಿಷ್ಟು ಜನರು ನಮ್ಮ ಹತ್ರ ಬಂದರು, ಇಲ್ಲ ನಮಗೆ ಖರೀದಿ ಕೊಟ್ಟಿದ್ದಾರೆ ಅಂತೇಳಿ. ನಾವು ಇವತ್ತು ಏನು ಒಂದು ತುರ್ನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹೋಗಿ ಅದನ್ನು ಪರಿಶೀಲನೆ ಮಾಡಿದಾಗ ಒಂದಿಷ್ಟು ಪ್ಲಾಟ್ಗಳನ್ನು ಮಾರಾಟ ಮಾಡಿದ್ದಾರೆ. ಆದರೆ ಆದರೆ ನಮ್ಮ ನಜರಿಗೆ ಈ ಕಲಾದಗಿಯವರ ಕುಟುಂಬಕ್ಕೆ ಆಗಲಿ, ಅವರ ಪತ್ನಿಯವರಿಗಾಗಲಿ, ಅದು ಮಕ್ಕಳಿಗಾಗಲಿ ಯಾವುದೇ ಸಂಪರ್ಕವನ್ನು ಮಾಡದೆ ಜನರು ಪ್ಲಾಟನ್ನು ಪಡೆದುಕೊಂಡಾರೆ. ಅದಕ್ಕೆ ನಾವು ಇತ್ತೀಚೆಗೆ ಅವರಿಗೆ ಸಂಪರ್ಕ ಮಾಡಿದ್ದೀವಿ, ಇಷ್ಟು ಜನರಿಗೆ ನೀವು ಏನು ಪ್ಲಾಟನ್ನು ತೆಗೆದುಕೊಂಡ್ರಿ, ಅದರ ಪ್ರಕಾರ ಏನು ದಾಖಲಾತಿಗಳು ಅದಾವ, ಆ ದಾಖಲಾತಿಗಳನ್ನ ತೊಗೊಂಬಂದು ಹಾಜರುಪಡಿಸ್ರಿ. ನಾವು ಏನು ಕೆ ಜಿ ಪಿ ಮಾಡಬೇಕಾಗೈತೆ, ಆಮೇಲೆ ಅದನ್ನು ಪೂರ್ತಿ ವಿನ್ಯಾಸಗೊಳಿಸ್ಬೇಕಾಗೈತೆ, ಪ್ಲಾಟ್ಗಳನ್ನು ರಸ್ತೆ, ವಿದ್ಯುತ್, ಗಟಾರ ವ್ಯವಸ್ಥೆಯನ್ನು ಸರಿ ಮಾಡಿ ನಿಮಗೆ ನಾವು ಕೊಡ್ತೀವಿ ಅಂತ ಅಂದರೂ ಕೂಡ ಇವತ್ತಿನವರೆಗೂ ಹಾಜರಾಗ್ತಾ ಇಲ್ಲ. ಹಾಜರಾಗ್ತಾ ಇಲ್ಲ ಅಂದರೆ ಇದರಲ್ಲಿ ಏನೋ ಒಂದು ಕರಾಮತ್ತು ನಡೆದಿದೆ ಅಂತ ನಮಗೆ ಅನಿಸ್ತಾ ಇದೆ. ಅದಕ್ಕೆ ನಾವು ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡಬೇಕಾಗೈತಿ ಇವತ್ತಿನ ದಿನ. ಅದಕ್ಕೆ ನಮಗೆ ತೊಗೊಂಬಂದು ಕೊಡದೇ ಇದ್ದ ಪಕ್ಷದಾಗ ಏಳು ದಿನಗಳಲ್ಲಿ ನಮಗೇನೋ ಒಂದು ದಾಖಲಾತಿಗಳನ್ನು ಈ ಒಂದಿಷ್ಟು ಜನರಿದ್ದಾರೆ ರಾಮದುರ್ಗದಲ್ಲಿ, ಅವರು ಏಳು ದಿನಗಳಲ್ಲಿ ತೊಗೊಂಬಂದು ಹಾಜರುಪಡಿಸದೇ ಇದ್ದ ಪಕ್ಷದಲ್ಲಿ ನಾವು ರಾಮದುರ್ಗದ ನ್ಯಾಯಾಲಯದಲ್ಲಿ ಪ್ರಕರಣವನ್ನು ಹೂಡ್ತೀವಿ ಅಂತೇಳಿ ಅವರಿಗೆ ಎಚ್ಚರಿಕೆಯನ್ನು ಇವತ್ತು ನಾವು ಕೊಡ್ತಾ ಇದ್ದೀವಿ.